Hi, hello, good evening, welcome back to my YouTube channel. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾರಿ, ಮಾರ್ನಿಂಗಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಸೊ ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ, ಈವ್ನಿಂಗಿಂದ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಆಯಿತು. ಮಾರ್ನಿಂಗಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು ಅಂತ ಹೇಳಿದೆ. ಇಂಡಿಪೆಂಡೆನ್ಸ್ ಡೇ ಇವತ್ತು ಆಗಿದ್ದರಿಂದ ಸ್ಕೂಲ್ ಹತ್ರ ಹೋಗಿ ಮಕ್ಕಳದು, ನಮ್ಮ ಮಕ್ಳೇನು ಡ್ಯಾನ್ಸಿಗೆಲ್ಲ ಸೇರಿರಲಿಲ್ಲ, ಜಸ್ಟ್ ಹೋಗಿ ನೋಡಿಕೊಂಡು ಬಂದೆ ಒಂದು ಸ್ವಲ್ಪ ಹೊತ್ತಿದ್ದು. ಇನ್ನು ಹಸ್ಬೆಂಡ್ಗೆ ಇವತ್ತು ಡ್ರೆಸ್ಸಿಂಗ್ ಹೇಳಿದರು, ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಬಂದೆ. ಡ್ರೆಸ್ಸಿಂಗ್ ಸಾಕು, ಇನ್ನು ಮನೇಲೇ ಏನು ಟಿಂಚರು ಮತ್ತು ಆಯಿಂಟ್ಮೆಂಟ್ ಏನೇನೋ ಕೊಟ್ಟಿದ್ದಾರೆ, ಮನೇಲೇ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋ ಥರ ಹೇಳಿದ್ದಾರೆ. ಹೀಗೆ ಮತ್ತು ಇನ್ನೊಂದು ಟೆಸ್ಟಿಗೆ ಕೊಟ್ಟಿದ್ದಾರೆ. ನಾಳೆ ಹಬ್ಬ ಆಗಿರೋದ್ರಿಂದ ನಾಳೆ ಹೋಗಲ್ಲ, ನಾಡಿದ್ದು ಹೋಗಿ ಮಾಡಿಸ್ಕೊಂಡು ಬರೋಣ ಅಂತ ಇದ್ದೀನಿ. ಆಲ್ಮೋಸ್ಟ್ ಫುಲ್ ಕ್ಲೀನಿಂಗ್ ಇವತ್ತು ಕೆಲಸ ಮುಗೀತು. ನನ್ನ ಫೇಸ್ ನೋಡ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಟಯರ್ಡ್ ಆಗ್ತಾಯಿದೆ ಅಂತ. ಇನ್ನೂ ಒಂದಷ್ಟು ಪಾತ್ರೆ ಇದೆ, ವಾಶ್ ಮಾಡಬೇಕು. ಜಸ್ಟು ಟೀ ಕುಡ್ಕೊಂಡು ಇವಾಗ ಕೂತಿದ್ದೆ, ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಇಷ್ಟೊತ್ತಿಗೆ ಎಷ್ಟು ಕೆಲಸ ಆಗ್ತಾಯಿತ್ತು, ಎಷ್ಟು ಖುಷಿ ಖುಷಿಯಾಗಿರ್ತಾಯಿದೆ ಗೊತ್ತಾ. ಈ ವರ್ಷ ಏನೋ ಒಂಥರ ಸಮಾಧಾನ ಇಲ್ಲ ಮನಸ್ಸಿಗೆ, ಏನೋ ಕಸಿವಿಸಿ, ಮಾಡಬೇಕಲ್ಲ ಅಂತ ಮಾಡಬೇಕು ಅನ್ನೋ ಥರ ಅನ್ನಿಸ್ಬಿಟ್ಟಿದೆ. ಗೊತ್ತಾಗ್ತಾ ಇರಬೇಕು. ಅಂದರೆ ಹೋದ ವರ್ಷ ಯಾವುದೇ ಥರದ ಯೂಟ್ಯೂಬು ವೀಡಿಯೋಸ್ ಏನೂ ಇರಲಿಲ್ಲ, ಹಾಗಾಗಿ ನಿಮ್ಗೆ ಗೊತ್ತಿರಲ್ಲ ಅಷ್ಟೇನೆ. ಕೆಲವೊಂದು ಟೈಮು ಹೇಳ್ಕೋಬೇಕು ಅಂದರೂ ಹೇಳ್ಕೊಳಕ್ಕಾಗಲ್ಲ, ಸ್ಟಾಪ್ ಮಾಡಬೇಕು ಅಂದ್ರೂ ಆಗಲ್ಲ, ಆ ಥರ ಆಗಿಬಿಟ್ಟಿದೆ ನನ್ನ ಪರಿಸ್ಥಿತಿನೂ ಕೂಡ. ಮನೇಲಿ ಇವಾಗ ಮಕ್ಕಳು ಮನೇಲೇ ಇರೋದ್ರಿಂದ ರಜಾ, ಮಕ್ಕಳು ನೋಡ್ಕೊಬೇಕು, ಟ್ಯೂಷನು, ಮನೆ ಅಡುಗೆ, ಊಟ, ಅದು ಇದು ಕೆಲಸ, ಸಿಕ್ಕಾಪಟ್ಟೆ ಕೆಲಸ ಇದೆ. ಅಮ್ಮ ಊರಿಗೆ ಹೋದರು, ರೀಚ್ ಆದರು, ಫೋನ್ ಮಾಡಿದರು ಮಧ್ಯಾಹ್ನ ಹೋಗಿ ಮಾತಾಡಿದರು. ಹೀಗೆ ಮನೆ ಕೆಲಸಗಳು ಒನ್ ಬೈ ಒನ್ ನಡೀತಾ ಇದೆ. ನಾಳೆ ಫುಲ್ಲು ಯಾವ ಥರ ಮಾಡಿದೆ, ನಮ್ಮ ಮನೆ ಲಕ್ಷ್ಮಿ ಯಾವ ಥರ ಕೂರಿಸ್ದೆ, ಏನು ಎತ್ತನ್ನ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ. ಏನಪ್ಪ ಅಂದರೆ ನನಗೆ ವೀಡಿಯೋ ಮಾಡಿಕೊಡೋರು ಯಾರೂ ಹೆಲ್ಪ್ ಇಲ್ಲ, ವೀಡಿಯೋ ಮಾಡಿಕೊಡಲ್ಲ. ಮಾಡಿಕೊಟ್ರೆ ನಾನು ಮಾಡ್ಕೋಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು. ಟ್ರೈಪ್ಯಾಡ್ಗೆ ಹಾಕ್ಕೊಂಡು ಮಾಡೋಣ ಅಂದರೆ ಒಂದಷ್ಟು ಮಾಡ್ಕೊಬೋದು, ತುಂಬ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಕ್ವೇರಿಯಮ್ ಎಲ್ಲ ಕ್ಲೀನ್ ಮಾಡಿ, ಇನ್ನು ಫಿಶ್ದು ಎಲ್ಲ ಕ್ಲೀನ್ ಮಾಡಿ ಅದೊಂದು ಕೆಲಸ ಮುಗ್ದಿದೆ. ನೆಕ್ಸ್ಟು ಇವಾಗ ಕಿಚನ್, ಅಡುಗೆ ಮನೆಗೆ ಹೋಗ್ಬೇಕು. ಅಡುಗೆ ಮನೇಲಿ ಏನೇನು ಕಿಚನ್ದು ಶೆಲ್ಫ್ ಎಲ್ಲ ಬರುತ್ತಲ್ಲ, ಟೈಲ್ಸ್ ಎಲ್ಲ, ಅದೆಲ್ಲ ವಾಶ್ ಮಾಡಿಕೊಂಡು ಇವಾಗೆಲ್ಲ ಮಸೊಪ್ಪು ಸಾಂಬಾರಿದೆ, ಬಿಸಿ ಬಿಸಿ ಮುದ್ದೆ ಮಾಡಿ ಊಟಕ್ಕೆ ಕೊಟ್ಬಿಟ್ಟು ಅವ್ರಿಗೆ ನೆಕ್ಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲು ಮೆಟ್ಲೆಲ್ಲ ತೊಳಿಬೇಕು. ಎಲ್ಲ ತೊಳ್ಕೊಂಡು ಇವಾಗಲೇ ರಂಗೋಲಿ ಹಾಕಬೇಕು, ಮೇಯ್ನು ಗೇಟ್ ಹತ್ರ, ಡೋರ್ ಹತ್ರ.
ಇಷ್ಟು ಕೆಲಸ ಇದೆ, ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ ಏನು ಎತ್ತ ಅನ್ನೋದು ನನಗೂ ಗೊತ್ತಿಲ್ಲ. ಬಟ್ ವ್ಲಾಗ್ ಇರಲಿಲ್ಲ, ಹಾಗಾಗಿ ಇವಾಗ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕದಾಗಿ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಬೆಳಗ್ಗೆಯಿಂದ ಏನಾಯಿತು, ನಮ್ಮ ಮಕ್ಕಳು ಸ್ಕೂಲಲ್ಲಿ ಡ್ಯಾನ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ತೋರಿಸ್ತೀನಿ. ಹೂವಿನ ಹಾರ ಎಲ್ಲ ಹಾಕಿದೆ, ಬಟ್ ತೋರ್ಸೋಕ್ಕಾಗಿಲ್ಲ ನನಗೆ. ನಾಳೆ ದೇವ್ರ ಫೋಟೋಗೆ ಹಾಕ್ತೀನಲ್ಲ, ನೋಡೋರಂತೆ. ಹೂವಿಂದು ತುಂಬ ಚೆನ್ನಾಗಿ ಬಂತು, ಪುಟ್ಟದಾಗಿ ಚಿಕ್ಕದಾಗಿ ಹಾರ ಕೂಡ ಹಾಕ್ಕೊಂಡೆ, ರೋಸು ಮತ್ತು ಸೇವಂತಿಗೆ ಹಾಕಿ. ಮುಡ್ಕೊಳ್ಳೋಕ್ಕೆ ಮಲ್ಲಿಗೆ ಹೂವನ್ನೇ ತಂದಿಲ್ಲ, ಮರ್ತು ಬಿಟ್ಟಿದ್ದೀನಿ. ಕಾಲು ಕೆಜಿ ಬಂದು 400 ರುಪೀಸ್ ಅಂತೆ, 1 ಕೆಜಿ ಬಂದು 1600 ರೂಪಾಯಿ ಹೇಳಿದರು. 100 ಗ್ರಾಮ್ 50 ಗ್ರಾಮ್ ಕೊಡಲ್ಲ ಅಂದರು. ನಾನು ಲಕ್ಷ್ಮಿ ಕೂರಿಸಲ್ಲ, ಕಾಲು ಕೆಜಿ ಹೂವು ತೊಗೊಂಡು ಏನು ಮಾಡೋಣ, ಇದನ್ನೇ 1 ಕೆಜಿ ತೊಗೊಂಡು ಬಂದಿದ್ದೀನಿ ಅಂದ್ಕೊಂಡು ಬಂದೆ. ಬೇಡ ಅಂದ್ಕೊಂಡು ಇಲ್ಲಿ ಬರುತ್ತೆ ಅಂತ. ಇಲ್ಲಿ ಯಾವ ಹೂವು ಸಿಕ್ಕಿಲ್ಲ, ಮುಡ್ಕೊಳ್ಳೋಕೆ ಹೂವು ಸಿಕ್ಕಿಲ್ಲ. ನೋಡುವ ಯಾವ ಕಡೆಯಿಂದನಾದ್ರು ಸಿಗುತ್ತೆ. ಇಷ್ಟು ಮಾತ್ರ. ಓಕೆ, ಮಾರ್ನಿಂಗಿಂದ ಏನೆಲ್ಲ ಆಯಿತು ಅನ್ನೋದನ್ನ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಾಳೆ ನಾನು ನಮ್ಮನೇಲಿ ವರಮಹಾಲಕ್ಷ್ಮಿ ಎಷ್ಟೊತ್ತಿಗೆ ಪೂಜೆ ಮಾಡ್ತೀನಿ, ಏನು ಎತ್ತ ಡೀಟೇಲ್ಸಾಗಿ ನಾಳೆ ಹೇಳ್ತೀನಿ ಡೀಟೇಲಾಗಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನನಗಂತೂ ಈ ಡ್ರೆಸ್ಸು ಅಪ್ಪ ಸಿಕ್ಕಾಪಟ್ಟೆ ಡ್ರೆಸ್ಸು. ನಾನು ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದೆ ಅರ್ಧ ದೊಡ್ಡ ಡ್ರೆಸ್ ಥರ ಆಗ್ಬಿಟ್ಟಿದೆ ನನಗಂತೂ. ಇನ್ನು ಮಕ್ಕಳು ವಿಚಾರಕ್ಕೆ ಬಂದರೆ ನಮ್ಮ ಮಕ್ಕಳು ಸ್ವಲ್ಪ ತೀಟೆನೇ, ಅವ್ರು ನೋಡಿಕೊಂಡು ನನಗೆ ಮನೆ ಮ್ಯಾನೇಜ್ ಮಾಡಿಕೊಂಡು ಮಕ್ಕಳು ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ವಿಪರ್ಯಾಸ, ಏನೂ ಮಾಡೋಂಗಿಲ್ಲ, ಮಾಡಿಕೊಳ್ಳೇಬೇಕು. ಸೊ ಹೀಗೆ ಓಕೆ, ನನಗೆ ಮಾತಾಡ್ತಾಯಿದ್ರೆ ಮಾತಾಡ್ತಾನೆ ಇರ್ತೀನಿ, ನಿಮಗೆ ಬೋರ್ ಆಗಬಾರ್ದು. ವಿಡಿಯೋ ಕ್ಲಿಪ್ಪಿಂಗ್ ಮಾರ್ನಿಂಗಿಂದ ಏನೆಲ್ಲ ಆಯಿತು ಅನ್ನೋದನ್ನ ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ತೀನಿ. ಹಾಗೆ ಚಿಕ್ಕ ಪುಟ್ಟ ಕ್ಲೀನಿಂಗ್ದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರು ಮಾಡಿದ್ದಾರೆ ಇವತ್ತು ಫಿಶ್ಶು ಕ್ಲೀನ್ ಮಾಡ್ತಾಯಿದ್ನಲ್ಲ ಅವಾಗ, ಒಂದು ವೀಡಿಯೋ ಮಾಡಲ್ಲ ನೀವು ಯಾರೂ, ಕೂತಿರ್ತೀರ ನಿಂತಿರ್ತೀರ ಅಂದೆ. ಆವಾಗ ಜಸ್ಟು ಫಿಶ್ಶು ಅಕ್ವೇರಿಯಮ್ಗೆ ನೀರು ಹಾಕೋದು ಏನೋ ಮಾಡ್ತಾಯಿದ್ರು ಅನಿಸುತ್ತೆ, ನಾನು ಅಬ್ಸರ್ವ್ ಮಾಡಿಲ್ಲ. ಇವಾಗ ಎಡಿಟ್ ಮಾಡಿ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಾನು ನಾಳೆ ವ್ಲಾಗಲ್ಲಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ್ದು ಯಾವ ಥರ ಬಂತು ಏನು ಎತ್ತ ಅನ್ನೋದನ್ನ ನಾನು ಸಾಟರ್ಡೆ ಅಪ್ಲೋಡ್ ಮಾಡ್ತೀನಿ. ಖಂಡಿತವಾಗ್ಲೂ ನಂಗೆ ಟೈಮ್ ಸಿಗ್ತಾಯಿಲ್ಲ. ನಾಳೆ ಅಂತೂ ನನಗೆ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಟೈಮ್ ಸಿಗೋಲ್ಲ, ಅಷ್ಟು ಬ್ಯುಸಿ ಆಗಿಬಿಡ್ತೀನಿ. ನಾಳೆ ಗೊತ್ತಾಗುತ್ತೆ ನಿಮಗೆ ನಾನು ಯಾವ ಥರ ಬ್ಯುಸಿ ಇದ್ದೆ ಫ್ರೈಡೇ ಅನ್ನೋದನ್ನ ನಾನು ಗೊತ್ತಾಗುತ್ತೆ ನಿಮಗೆ. ಓಕೆ, ತುಂಬ ಮಾತಾಡ್ಬಿಡ್ತೀನಿ ನಾನು ಹೀಗೆ ಬಿಟ್ಟರೆ. ಓಕೆ, ಹೀಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಳ್ಳಿ. ಹಾಗೆ ಹೊಸ ಫ್ರಿಜ್ ಕವರ್ನ ಹಾಕಿದ್ದೀನಿ, ನಾಳೆ ತೋರಿಸ್ತೀನಿ ಫುಲ್ ಡೀಟೇಲಾಗಿ. ಓಕೆ.
ನನ್ನ ಮಗ ಫಿಶನ್ನು ಒಂದು ಬೌಲ್ಗೆ ಹಾಕಿ ಇಟ್ಬಿಟ್ಟು ಟ್ಯೂಷನ್ಗೆ ಹೊರ್ಟೋದ. ನಾನು ಮಿಕ್ಕಿದ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಕೆಲಸ ಮಾಡ್ತಾನೆ, ಇನ್ನು ಅರ್ಧ ಬಿಟ್ಬಿಟ್ಟು ಹೋಗ್ತಾನೆ. ನನ್ನ ಮಗನ ಕೆಲಸನೇ ಹಾಗೆ. ನೆಕ್ಸ್ಟು ಫಿಶ್ಶು ಈ ಕಲ್ಲುಗಳೇನಿದೆ ಸ್ಟೋನನ್ನು ಲೆವೆಲ್ ಮಾಡಿ ನೀರನ್ನೆಲ್ಲ ಹಾಕಿದ್ದೀನಿ. ಹಾಕಿ ಫಿಶನ್ನು ಇದರೊಳಗಡೆ ಹಾಕಿ ಬಿಡಬೇಕು. ಈ ಥರ ಒಂದು ಮಂತು 1.5 ಮಂತಿಗೆ ಒಂದು ಸತಿ ಈ ಥರ ಕ್ಲೀನ್ ಮಾಡ್ತೀನಿ. ನಮ್ಮ ಮನೇಲಿ ಬೇರೆ ಯಾರೂ ಮಾಡಲ್ಲ, ಮಾಡಿದರೆ ನಾನು ನನ್ನ ದೊಡ್ಡ ಮಗ ಇಬ್ಬರೇ ಮಾಡಬೇಕು. ಈ ಥರ ಕ್ಲೀನಿಂಗ್ ರೊಟೀನ್ ಇರುತ್ತೆ. ಯಾವುದೇ ಒಂದು ವಸ್ತು ಆದರೂ ಅಷ್ಟೇ ಮನೇಲಿ ಇಟ್ಕೊತೀವಿ ಅಂದರೆ ಮಾಡ್ತಾನೇ ಇರಬೇಕಾಗುತ್ತೆ. ನಾನು ಇಲ್ಲಿಗೆ ಬಂದಮೇಲೆ ಒಂದು ತಿಂಗ್ಳಿಗೆ ಒಂದು ಸತಿ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಒಂದು 15 ಡೇಸ್ಗೆಲ್ಲ ಮಾಡ್ತಾಯಿದ್ವಿ, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಅದು ಹೇಗೆ ಗಲೀಜಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ವಾಶ್ ಮಾಡ್ತಿರ್ತೀನಿ. ನೆಕ್ಸ್ಟು ಇವಾಗ ನಾನು ಫಿಶ್ನ ಹಾಕ್ತಾಯಿದ್ದೀನಿ. ನಮ್ಮನೆವು ಎಷ್ಟು ಶಾರ್ಪ್ ಇದ್ದಾವೆ ಅಂದರೆ, ಶಾರ್ಕ್ ಫಿಶ್ಶು ಮತ್ತು ಇನ್ನೊಂದು ಥರದ್ದು ಒಂದೆರಡು ಥರ ಹೆಸ್ರು ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ಒಂದು 8 ಫಿಶ್ ಇದೆ ನಮ್ಮ ಮನೇಲಿ. ನಾನು ವಾಶ್ ಮಾಡಿ ಹಾಕಕ್ಕೆ ಬಿಡ್ತಿಲ್ಲ ನೋಡಿ, ಆ ಗೋಡೆಗೆಲ್ಲ ಎಷ್ಟು ನೀರು ಚೆಲ್ಲಿದ್ದಾವೆ ಅಂತ. ಪ್ಲೇಟ್ ಮುಚ್ಚಿಲ್ಲ ಅಂದರೆ ಎಗರು ಬಿಟ್ಟಿರ್ತವೆ, ಅಷ್ಟು ಬಜಾರಿ ಮೀನುಗಳು ನಮ್ಮನೆ ಫಿಶ್ಗಳು ಅಂತಲೇ ಹೇಳ್ಬೋದು. ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು ಫಿಶ್ದು ವೀಡಿಯೋ ಮಾಡಿ ಅಂತ. ಖಂಡಿತವಾಗ್ಲೂ ನಾಳೆ ಮಾಡ್ತೀನಿ ನಾನು, ನನಗೆ ಫುಲ್ ಡೀಟೇಲಾಗಿ ಮಾಡಿ ಕಳಿಸ್ತೀನಿ. ಈ ಹಬ್ಬ ಹರಿದಿನ ಅಂತ ಬಂದರೆ ಮನೇಲಿ ಸಡಗರ ಅಂತಲೇ ಹೇಳ್ಬೋದು. ಕೆಲಸಗಳು ಸಡಗರ ನಮಗೆ. ಆಲ್ಮೋಸ್ಟ್ ನಾನು ಈ ಚಿಕ್ಕ ಪುಟ್ಟದೆಲ್ಲ ಮುಗಿಸ್ಕೊಂಬಿಡ್ತಾಯಿದ್ದೆ ಈ ಥರದ ಕೆಲಸ ಎಲ್ಲ. ಈ ವರ್ಷ ಅದೇ ಸ್ವಲ್ಪ ನಮ್ಮ ಮನೆಯವ್ರದ್ದೇ ಕಡೆ ಜ್ಞಾಪನ ಇಟ್ಕೊಂಡು ಸ್ವಲ್ಪ ಲೇಟೇ ಆಯಿತು ಕೆಲಸಗಳು ಅಂತಲೇ ಹೇಳ್ಬೋದು. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಆಗ್ತಾಯಿತ್ತು ಮನೆ ಕೆಲಸಗಳು. ಇನ್ನು ಸ್ಕೂಲ್ಗೆ ಮಾರ್ನಿಂಗ್ 1 ಅವರ್ ಹೋಗಿದ್ದೆ. ಸ್ಕೂಲ್ ಫಂಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾಯಿದ್ವು. ಬಟ್ ಸಾಂಗ್ ಸಮೇತ ಹಾಕಿದರೆ ಸಖತ್ತಾಗಿತ್ತು. ಬಟ್ ಕಾಪಿರೈಟಿಂಗ್ ಇಶ್ಯೂ ಆಗುತ್ತೆ ಅಂತೇಳಿ ನಾನು ಹಾಕಿದ್ದೀನಿ. ರಿಯಲ್ ವಾಯ್ಸ್ನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ಸಖತ್ತಾಗಿ ಮಾಡ್ತಾಯಿದ್ರು. ಹೆಂಗೆ ಒಂದೊಂದು ಮಕ್ಕಳು ಒಂದೊಂದು ಟ್ಯಾಲೆಂಟ್ ಇರುತ್ತೆ ಅಂತಾರಲ್ಲ, ಆ ಥರ ಒಂದೊಂದು ಡ್ಯಾನ್ಸ್ಗೂ ಒಂದೊಂದು ಥರ ಎಷ್ಟು ಚೆನ್ನಾಗಿ ಆ್ಯಕ್ಟಿವಾಗಿ ಮಕ್ಳುಗಳು ಮಾಡ್ತಾರೆ ಈಗಿನ ಮಕ್ಕಳು ಅಂದರೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟಾಗಿತ್ತು. ನಾನು 1.5 ಅವರ್ ಏನೋ ಕೂತಿದ್ದೆ ಅನಿಸುತ್ತೆ. ನಮ್ಮ ಮನೆಯವ್ರು ಡ್ರೆಸ್ಸಿಂಗ್ ಕರ್ಕೊಂಡು ಹೋಗಬೇಕು, ಡಾಕ್ಟ್ರು ಹೊರ್ಟೋಗ್ತಾರೆ ಅಂತ ಹೇಳಿ ಬೇಗ ಬಂದೆ. ಇಲ್ಲಾಂದರೆ ಇನ್ನೂ ನಾನು ಫುಲ್ಲು ಎಂಡ್ವರೆಗೂ ವೆಯ್ಟ್ ಮಾಡಿ ಬರ್ತಾಯಿದ್ದೆ. ತುಂಬ ಚೆನ್ನಾಗಿ ಮಾಡಿದರು ಮಕ್ಕಳು. ನಮ್ಮ ಮಕ್ಕಳು ಸೇರ್ಕೊತೀವಿ ಅಮ್ಮ ಅಂತ ಹೇಳಿದರು. ಬಟ್ ನಾನೇ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದಕ್ಕೆ ಬೇಡ ಈ ವರ್ಷ, ಮುಂದಿನ ವರ್ಷ ಸೇರ್ಕೊಳ್ಳಿ ಅಂತೇಳಿ ನಾನೇ ಹೋಲ್ಡ್ ಮಾಡಿದೆ. ಇಲ್ಲಾಂದರೆ ನಮ್ಮ ಮಕ್ಕಳು ಸೇರ್ಕೊತೀವಿ ಅಂತ ಹೇಳ್ತಿದ್ರು ಪಾಪ.
ಮನೇಲಿ ಈ ಥರ ಇರುವಾಗ ಡ್ಯಾನ್ಸು ಇದು ಎಲ್ಲ ಏನು ಅಂದ್ಕೊಂಡು ಸುಮ್ಮನಾದೆ. ಈ ಥರ ಆಯಿತು. ಫೈನಲಾಗಿ ನಾನು 1.5 ಅವರು ಎಲ್ಲ ಮಕ್ಕಳದು ನಮ್ಮ 78ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ನೋಡಿಕೊಂಡು ಮನೆ ಕಡೆ ಬಂದೆ. ಎಲ್ರಿಗೂ ನಮ್ಮ ವ್ಯೂವರ್ಸ್ ಆಗಿರ್ಬೋದು, ನಮ್ಮ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಆಗಿರ್ಬೋದು, ಎಲ್ರಿಗೂ 78ನೇ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all. Bye. See you.